ಹೇಗೆ ಮಾಡೋದು, ಇದಕ್ಕೆ ಬೇಕಾಗೋ ಇಂಗ್ರೀಡಿಯೆಂಟ್ಸ್ ನೋಡೋಣ. ನೋಡಿ, ಚಿಕನ್ ಸುಮಾರು ಒಂದು ಅರ್ಧ ಕೆ ಜಿ ಆಗಷ್ಟು ತಗೊಂಡಿದ್ದೀನಿ. ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ವಾಶ್ ಮಾಡುವಾಗ ಒಂದು ಸ್ವಲ್ಪ ಅರಿಶಿನ ಹಾಕಿ ವಾಶ್ ಮಾಡ್ಕೊಳ್ಳಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಖಾರದ ಪುಡಿ, ಒಂದು ಕಾಲು ಟೀ ಸ್ಪೂನ್ ಅರಿಶಿನ, ಒಂದು ಅರ್ಧ ಟೇಬಲ್ ಸ್ಪೂನ್ ಧನಿಯಾ ಪುಡಿ, ಒಂದು ಹತ್ತರಿಂದ ಹದಿನೈದು ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ, ಒಂದು ಎರಡು ಮೀಡಿಯಮ್ ಸೈಜ್ ಈರುಳ್ಳಿ ಕಟ್ ಮಾಡಿರೋದು. ಖಾರಕ್ಕೆ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಒಂದು ಐದು ತಗೊಂಡಿದ್ದೀನಿ, ಒಂದು ಚಿಕ್ಕ ಟೊಮೊಟೊ ತಗೊಂಡಿದ್ದೀನಿ, ಒಂದು ಐದರಿಂದ ಆರು ಎಲೆ ಪುದೀನ, ಒಂದು ಇಡೀ ಕೊತ್ತಂಬರಿ, ಒಂದು ಅರ್ಧ ನಿಂಬೆಹಣ್ಣು, ಕರಿಬೇವು ಒಗ್ಗರಣೆಗಾಗೋಷ್ಟು, ಒಂದು ಚಕ್ಕೆ, ಎರಡು ಲವಂಗ, ಒಂದು ಏಲಕ್ಕಿ, ಒಂದು ಕಾಲು ಟೀ ಸ್ಪೂನ್ ಸೋಂಪು ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ್ ಮೆಣಸು, ರುಚಿಗೆ ತಕ್ಕಷ್ಟು ಉಪ್ಪು, ಒಗ್ಗರಣೆಗಾಗೋಷ್ಟು ಎಣ್ಣೆ. ಈಗ ಹೇಗೆ ಮಾಡೋದಂತ ನೋಡೋಣ. ನೋಡಿ, ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಸುಮಾರು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಈ ಮಸಾಲೆನ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಈ ಚಿಕನ್ ಗ್ರೇವಿಗೆ ಈ ಮಸಾಲೆ ಹುರಿಯೋದ್ರಿಂದ ಒಳ್ಳೆ ಟೇಸ್ಟ್ ಕೊಡುತ್ತೆ. ನೋಡಿ, ನಾನು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕಿ ಹುರ್ಕೊತಾ ಇದ್ದೀನಿ. ಈ ಥರ ಡಿಫ್ರೆಂಟಾಗಿ ಹುರಿಯೋದ್ರಿಂದ ಒಳ್ಳೆ ಟೇಸ್ಟ್ ಇರುತ್ತೆ ಗ್ರೇವಿಗೆ. ಈಗ ಇದನ್ನು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಹುರ್ಕೊಂಡು ಇದ್ರ ಜೊತೆಗೇನೆ ನಾವು ಆ ಚಕ್ಕೆ, ಲವಂಗ, ಮೆಣಸು, ಒಂದೇ ಒಂದು ಚಿಕ್ಕ ಏಲಕ್ಕಿ ಹಾಕ್ಕೊಳ್ಳಿ. ನಿಮಗೆ ಇಷ್ಟ ಇಲ್ಲ ಅಂದರೆ ಬೇಡ, ಪರವಾಗಿಲ್ಲ, ಹಾಕಿದ್ರೆ ಚೆನ್ನಾಗಿರುತ್ತೆ ಗ್ರೇವಿಗೆ. ಇದನ್ನೆಲ್ಲ ಚೆನ್ನಾಗಿ ಹುರ್ಕೊಬೇಕಾಗುತ್ತೆ. ಒಂದು ಅರ್ಧ ಭಾಗ ಹುರಿದಿದ ತಕ್ಷಣ ಇದಕ್ಕೆ ನಾವು ಟೊಮೊಟೊ ಹಾಕ್ಕೊಳ್ಳೋಣ. ನೋಡಿ, ಒಂದು ಚಿಕ್ಕ ಟೊಮೊಟೊ ಹಾಕ್ತಾ ಇದ್ದೀನಿ. ಇದನ್ನು ಅಷ್ಟೇ ಟೊಮೊಟೊದಲ್ಲಿ ನೀರಿನ ಅಂಶ ಬಿಡೋ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಮತ್ತು ನಾನಿಲ್ಲಿ ಯಾವುದೇ ರೀತಿ ತೆಂಗಿನಕಾಯಿ ಯೂಸ್ ಮಾಡ್ತಾ ಇಲ್ಲ. ನೀವು ಬೇಕಂದರೆ ತೆಂಗಿನಕಾಯಿ ಕೂಡ ಹಾಕೋಬೋದು. ನಾವು ಆಲ್ರೆಡಿ ಚಿಕನ್ ಗ್ರೇವಿ ಒಂದು ಅಪ್ಲೋಡ್ ಮಾಡಿದ್ದೀನಿ, ಅದು ಡಿಫ್ರೆಂಟಾಗಿ. ಸೊ ಇದು ಡಿಫ್ರೆಂಟಾಗಿ ಸಿಂಪಲಾಗಿ ಮಾಡ್ಕೊಳ್ಳೋದು. ಈಗ ಚೆನ್ನಾಗಿ ಹುರಿದಾಗಿ ಆರಿದ ಮೇಲೆ ಇದನ್ನು ರುಬ್ಕೊಳ್ಳೋಣ. ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ರುಬ್ಕೊತಾ ಇದ್ದೀನಿ. ಮತ್ತು ಇದ್ರ ಜೊತೆಗೆ ನಾನು ಪುದೀನ ಕೊತ್ತಂಬರಿ ಇಟ್ಟಿದ್ನಲ್ಲ, ಅದನ್ನು ಹಾಕ್ಕೊತಾ ಇದ್ದೀನಿ. ಸೊ ಪುದೀನ ಕೊತ್ತಂಬರಿ ಸ್ವಲ್ಪ ಹಸಿಯಾಗಿ ಹಾಕ್ಕೊಳ್ಳಿ, ಯಾಕಂದರೆ ಫ್ರೈ ಮಾಡಬೇಡಿ, ಅದು ಚೇಂಜ್ ಆಗುತ್ತೆ ಟೇಸ್ಟು. ಈಗ ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ನಾನು ಹೇಳ್ದಂಗೆ ನಿಮ್ಗೆ ತೆಂಗಿನಕಾಯಿ ಬೇಕಂದ್ರೆ ಹಾಕೋಬೋದು, ನಾನು ಹಾಕದೆ ಮಾಡ್ತಾ ಇರೋದು. ಈಗ ಇದನ್ನು ನುಣ್ಣಗೆ ರುಬ್ಕೊಂಡಿದ್ದೀನಿ. ನೋಡಿ, ತರ್ತರಿಯಾಗಿ ರುಬ್ಬಿಲ್ಲ, ನುಣ್ಣಗೂ ರುಬ್ಬಿಲ್ಲ, ಒಂದು ಮೀಡಿಯಮ್ ಆಗಿ ರುಬ್ಬಿದ್ದೀನಿ. ಇಲ್ಲಿ ಯಾವುದೇ ರೀತಿ ಚಿಕನ್ ಗ್ರೇವಿಗೆ ನಾನು ನೀರು ಯೂಸ್ ಮಾಡಲ್ಲ ಇವತ್ತು. ಈಗ ಅದೇ ಕಡಾಯಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಚಿಕನ್ ಎಲ್ಲ ಹಾಕಿ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಚಿಕನ್ ಹೆಂಗೆ ಹುರಿಬೇಕಂದ್ರೆ ಸುಮಾರು ಒಂದು ಹತ್ತು ನಿಮಿಷ ಅದು ಹಿಡಿಯುತ್ತೆ ಹುರಿಯೋಕ್ಕೆ. ಮತ್ತು ಚಿಕನಲ್ಲಿ ನೀರಿನ ಅಂಶ ಎಲ್ಲ ಬಿಡಬೇಕು. ನಾನು ಚಿಕನ್ಗೆ ಒಂದು ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ತೊಳ್ಕೊಂಡಿದ್ದೆ, ಯಾಕಂದರೆ ಆ ಚಿಕನ್ ಸ್ಮೆಲ್ ಇರುತ್ತಲ್ಲ, ಅದು ಹೋಗುತ್ತೆ ಆ ಥರ ಮಾಡೋದ್ರಿಂದ. ಚೆನ್ನಾಗಿ ಹುರಿಬೇಕು. ಒಂದು ಸ್ವಲ್ಪ ಉಪ್ಪು ಕೂಡ ಹಾಕೊಂಡು ಹುರ್ಕೊಳ್ಳಿ. ಮತ್ತು ಕರ್ಬೇವು ಸೊಪ್ಪು ಹಾಕ್ತಾ ಇದ್ದೀನಿ. ಈ ಚಿಕನಲ್ಲಿ ನೀರಿನ ಅಂಶ ಎಲ್ಲ ಹೋಗ್ಬೇಕು, ಆವಾಗ ಚಿಕನ್ದು ಹಸಿ ಸ್ಮೆಲ್ ಇರಲ್ಲ. ಚೆನ್ನಾಗಿ ಸುಮಾರು ಒಂದು ಹತ್ತು ನಿಮಿಷ ಹಿಡಿಯುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ. ಕಲರ್ ಕೂಡ ಚೇಂಜ್ ಆಗುತ್ತೆ. ಮತ್ತು ಚಿಕನ್ ಕೂಡ ಒಂದು ನಲ್ವತ್ತು ಪರ್ಸೆಂಟ್ ಇಲ್ಲ ಫಿಫ್ಟಿ ಪರ್ಸೆಂಟ್ ಚೆನ್ನಾಗಿ ಬೆಂದೋಗಿರುತ್ತೆ. ಈಗ ಸ್ಪೈಸಸ್ ಹಾಕೋಣ. ನೋಡಿ, ಚೆನ್ನಾಗಿ ಚಿಕನ್ ಫ್ರೈ ಆದಮೇಲೆ ಸ್ಪೈಸಸ್ಸು ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಖಾರ ಇದೆಲ್ಲ ಹಿಡಿಬೇಕು. ಮತ್ತು ಈ ಥರ ಚಿಕನ್ ಮೇಲೆ ನಾವು ಅರಿಶಿನ, ಖಾರದ ಪುಡಿ ಅದೆಲ್ಲ ಹಾಕೋದ್ರಿಂದ ಚಿಕನ್ಗೂ ಒಳ್ಳೆ ಕಲರ್ ಬರುತ್ತೆ, ಮತ್ತು ಆ ಚಿಕನ್ಗೂ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸುಮಾರು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡ್ಕೊಂಡಿದ್ಮೇಲೆ ರುಬ್ಬಿರೋ ಮಸಾಲೆ ಹಾಕ್ತಾ ಇದ್ದೀನಿ. ರುಬ್ಬಿರೋ ಮಸಾಲೆ ಹಾಕಿದ್ಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿ. ಸುಮಾರು ನಾವು ಇದನ್ನು ಒಂದು ಕಾಲು ಗಂಟೆ ಆದರೂ ಬೇಯಕ್ಕೆ ಬಿಡಬೇಕು, ಯಾಕಂದರೆ ನೀರು ಯೂಸ್ ಮಾಡಲ್ಲ. ಸೊ ಜಾರಿಗೆ ಮಾತ್ರ ಒಂದು ಸ್ವಲ್ಪ ಚಿಕ್ಕ ಲೋಟ ಆಗೋಷ್ಟು ಮಾತ್ರ ನೀರು ಹಾಕಿದ್ದೆ. ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಇದನ್ನು ಸ್ವಲ್ಪ ಬೇಕಂದರೆ ಉಪ್ಪು ಚೆಕ್ ಮಾಡ್ಕೊಳ್ಳಿ, ನಿಮ್ಗೆ ಖಾರ ಬೇಕಂದರೆ ಕೂಡ ಚೆಕ್ ಮಾಡ್ಕೊಬೋದು. ಇದೇ ಕಲರು ಜಾಸ್ತಿ ಓವರ್ ರೆಡ್ ಕಲರ್ ಬೇಕಂದರೆ ನೀವು ಖಾರದ ಪುಡಿ ಕೂಡ ಯೂಸ್ ಮಾಡ್ಬೋದು. ಈಗ ಇದನ್ನು ಮುಚ್ಚಳ ಮುಚ್ಚಿ ಸುಮಾರು ಒಂದು ಹದಿನೈದು ನಿಮಿಷ ಬಿಡ್ತೀನಿ. ನೀವು ಬೇಕಂದರೆ ಮಧ್ಯದಲ್ಲಿ ಕೂಡ ನೀವು ಸ ಮುಚ್ಚಳ ತೆಗೆದು ಫ್ರೈ ಮಿಕ್ಸ್ ಮಾಡಿಕೊಡ್ಬೋದು, ಯಾಕಂದರೆ ತಲೆ ಹಿಡಿಯೋ ಚಾನ್ಸಸ್ ಕೂಡ ಇರುತ್ತೆ. ಈಗ ಒಂದು ಹದಿನೈದು ನಿಮಿಷ ಆಗಿ ಚೆನ್ನಾಗಿ ಎಣ್ಣೆ ಎಲ್ಲ ಬಿಟ್ಟು ನಮಗೆ ಬೇಕಾಗಿರುವಂಥ ಗ್ರೇವಿ ರೆಡಿಯಾಗಿದೆ. ನೋಡಿ, ಚಿಕನ್ ಕೂಡ ಬೆಂದಿದೆ, ಕ್ಲೀನಾಗಿ ಕಾಣ್ತಾ ಇರ್ಬೋದು. ನೀವು ಬೇಕಂದರೆ ಮನೇಲಿ ಒಂದು ಕೆ ಜಿ ಎರಡು ಕೆ ಜಿ ಕೂಡ ಇದೇ ಥರನೇ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಲೈಟಾಗಿ ನಿಂಬೆ ರಸ ಹಾಕ್ತಾ ಇದ್ದೀನಿ, ಮತ್ತು ಕೊತ್ತಂಬರಿನೂ ಉದುರಿಸ್ತಾ ಇದ್ದೀನಿ. ನಿಂಬೆನ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಕೊಡುತ್ತೆ ಚಿಕನ್ಗೆ. ಕೆಲವರು ಚಿಕನ್ ತಿಂದರೆ ಈಟ್ ಅಂತೀರಲ್ವ, ಅಂಥವ್ರು ನಿಂಬೆನ ಯೂಸ್ ಮಾಡಿ ಚಿಕನ್ ತಿನ್ನೋದ್ರಿಂದ ಅವಾಗ ಈಟ್ ಆಗಲ್ಲ. ಈಗ ನಮಗೆ ಬೇಕಾಗಿರುವಂಥ ಗ್ರೇವಿ ರೆಡಿಯಾಗಿದೆ. ನಾನು ಸ್ಟವ್ ಆಫ್ ಮಾಡಿದ್ದೀನಿ. ಈಗ ಒಂದು ಚಿಕ್ಕ ಬಕೆಟಲ್ಲಿ ನಾನು ಸರ್ವ್ ಮಾಡ್ತಾ ಇದ್ದೀನಿ. ನಾನು ಹೇಳ್ದಾಗೆ ಚಿಕನ್ ಗ್ರೇವಿ ನೋಡಿ ಎಷ್ಟು ಕಲರ್ಫುಲ್ ಆಗಿ ಸಖತ್ತಾಗಿ ಬಂದಿದೆ. ಈ ಚಿಕನ್ ಗ್ರೇವಿ ಜೊತೆಗೆ ಚಪಾತಿ, ರೈಸು, ಮುದ್ದೆ, ರೋಟಿ ಎಲ್ಲದಕ್ಕೂ ಸೂಪರ್ ಆಗಿರುತ್ತೆ. ಹಾಗಾದ್ರೆ ನಿಮ್ಗೆ ಈ ರೆಸಿಪಿ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದೆ ರೆಸಿಪಿ ಇವತ್ತೇ ಟ್ರೈ ಮಾಡಿ ಹೇಗಿದೆ ಅಂತ.